ಹಾಯ್ ಫ್ರೆಂಡ್, ಬನ್ನಿ carrot halwa ಮಾಡೋಣ. ನಾಲ್ಕು ದಪ್ಪ ದಪ್ಪ ಇರೋ ಕ್ಯಾರೆಟ್ ತೊಗೊಳ್ಳಿ, ಮತ್ತು ಒಣದ್ರಾಕ್ಷಿ ಗೋಡಂಬಿ ತೊಗೊಳ್ಳಿ. ಒಂದು ಬೌಲಲ್ಲಿ ಹಾಲು ತೊಗೊಳ್ಳಿ, ಇನ್ನೊಂದು ಅದೇ ಕಪ್ ಅಳತೆಯಲ್ಲಿ ಸಕ್ಕರೆ ತೊಗೊಳ್ಳಿ. ಇವಾಗ ಬನ್ನಿ ಸ್ಟವ್ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಒಣದ್ರಾಕ್ಷಿನೂ ಮತ್ತು ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿ. ಅದು ಫ್ರೈ ಮಾಡಿದ್ರೆ ಒಣದ್ರಾಕ್ಷಿ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಇದಾಗುತ್ತೆ. ಆ ಥರ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಫ್ರೈ ಆಗಿದೆ ಇವಾಗ ನೀಟಾಗಿ. ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಬೌಲ್ ತೊಗೊಂಡು ಅದನ್ನು ನೀಟಾಗೆಲ್ಲ ಎತ್ತು ಮಡಿಕೊಳ್ಳಿ ಬೌಲ್ಗೆ. ಒಣದ್ರಾಕ್ಷಿನ ಹಾಂ ಈ ಥರ ಬೌಲ್ಗೆ ಹಾಕ್ಕೊಳ್ಳಿ, ನೀಟಾಗಿ ಎತ್ತು ಮಡಿಕೊಳ್ಳಿ, ಅದರಲ್ಲೇ ಬಿಡಬೇಡಿ ಯಾವುದೂ. ಮತ್ತು ಬೌಲ್ಗೆ ಎತ್ತು ಮಡಿಕೊಂಡಾದ್ಮೇಲೆ ಮತ್ತು ತಿರ್ಗಾ ನೆಕ್ಸ್ಟು ಒಂದು ಎರಡು ಸ್ಪೂನ್ ಮತ್ತು ತುಪ್ಪ ಹಾಕ್ಕೊಳ್ಳಿ. ಅಂದರೆ ಕ್ಯಾರೆಟ್ ಎಲ್ಲ ಫ್ರೈ ಮಾಡೋಕ್ಕೆ ಬೇಕಲ್ವ, ಅದಕ್ಕೆ ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ನಮ್ಮನೇಲಿ ಸ್ವಲ್ಪ ತುಪ್ಪ ಯಾರೂ ಜಾಸ್ತಿ ತಿನ್ನೋದಿಲ್ಲ, ಅದಕ್ಕೆ ನಾನು ಒಂದೇ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ. ಅಂದರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ತುಪ್ಪ, ಅದಕ್ಕೆ ಸ್ವಲ್ಪ ನೀವು ಜಾಸ್ತಿನೇ ಹಾಕ್ಕೊಳ್ಳಿ. ಅದಕ್ಕೆ ನಾಲ್ಕು ನಾಲ್ಕು ಕ್ಯಾರೆಟು ಎಲ್ಲ ಎರ್ದು ಮಾಡ್ಕೊಂಡಿರ್ತೀವಲ್ವ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ತುಪ್ಪ ಎಲ್ಲ ಸ್ವಲ್ಪ ಕಾದಿದೆಯಲ್ವ, ಆಗಲೇ ಇದನ್ನು ಬೇರೆ ಫ್ರೈ ಮಾಡ್ಕೊಂಡಿದ್ವಲ್ಲ, ಕಾದಿತ್ತು, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಅದೇ ಬಾಣಲಿಗೆ ನೀವು ಸ್ವಲ್ಪ ಬಾಣಲಿ ಒಂದೇ ಸಲ ಸ್ವಲ್ಪ ದೊಡ್ಡದು ಇಟ್ಕೊಂಡು ಇಟ್ಕೊಂಡು ಹಾಕ್ಕೊಳ್ಳಿ ಅದಕ್ಕೇ. ಇವಾಗ ನೋಡಿ, ಅದನ್ನೆಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡಿ, ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿ. ನೋಡಿ, ಇವಾಗ ಒಂದು ಹದ ಬರ್ತಿದೆ. ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿದಷ್ಟು ಚೆನ್ನಾಗಿ ಬೇಯಿಸಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ carrot halwa. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಒಂದು ಹದ ಬರೋವರೆಗೂ ನೀಟಾಗಿ ಒಂದು ಸ್ವಲ್ಪ ಎಲ್ಲ ಕಲ್ಲರೆಲ್ಲ ಚೇಂಜ್ ಆಗುತ್ತೆ. ಅದು ಬಿಸಿ ಆಗ್ತಾ ಅದೆಲ್ಲ ಎಣ್ಣೆ ತುಪ್ಪ ಎಲ್ಲ ನೀಟಾಗೆಲ್ಲ ಮಿಕ್ಸ್ ಆದಮೇಲೆ ತುಂಬ ನೋಡಿ ಅದು ಊದ್ರನೇ ಬರ್ತಿದೆ. ಮಳೆ ಬೇರೆ ಬರ್ತಿದೆ ಅಲ್ವ ಇವತ್ತು, ಅದಕ್ಕೆ ನೋಡಿ ಊದ್ರ ಬರೋದು ನೀಟಾಗಿ ಗೊತ್ತಾಗ್ತಿದೆ. ಇವಾಗ ನೋಡಿ ಒಂದು ಚೆನ್ನಾಗಿ ಅದೆಲ್ಲ ಬೆಂದಿತ್ತು. ಇವಾಗ ಹಾಲು ಎತ್ತು ಮಾಡ್ಕೊಂಡಿದ್ರಲ್ಲ ಒಂದು ಕಪ್ಪಲ್ಲಿ, ಅದನ್ನು ಹಾಕ್ಕೊಳ್ಳಿ. ಇವಾಗ ಒಂದು ಕಪ್ ಹಾಲನ್ನು ಫುಲ್ಲು ಹಾಕ್ಕೊಂಡು ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲು ಹಾಕಿದ್ಮೇಲೆ ನೀಟಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಅದೆಲ್ಲ ನಾವೇನು ಹಾಲು ಹಾಕಿದ್ದೀವೋ ಅದೆಲ್ಲ ಕುದ್ದು ಕುದ್ದು ಅದು ಹಾಲೆಲ್ಲ ಹಿಂಗಬೇಕು ನೀಟಾಗಿ. ಆವಾಗ ಒಂದು ಹದ ಬರುತ್ತೆ ನಮಗೆ carrot halwa ಮಾಡೋದಕ್ಕೆ, ಇಲ್ಲಾಂದರೆ ಚೆನ್ನಾಗಿ ಬರೋದಿಲ್ಲ ಅದು. ನೋಡಿ, ಈ ಥರ ನೀಟಾಗೆಲ್ಲ ಮಿಕ್ಸ್ ಮಾಡಿ ಒಂದು ಇದು ಮಾಡ್ಕೊಳ್ಳಿ. ಅದೆಲ್ಲ ನೀ ಹಾಲೆಲ್ಲ ನೀಟಾಗಿ ಇದಾಗಬೇಕು, ಇಂಗಬೇಕು, ಎಲ್ಲ ಇಂಗಿ ಅದೆಲ್ಲ ಆವಿಯೆಲ್ಲ ಹೋಗಬೇಕು. ಆವಾಗ ಒಂದು ಹದ ಬಂದಿರುತ್ತೆ. ನೋಡಿ, ಇವಾಗೆಲ್ಲ ಸ್ವಲ್ಪ ಎಲ್ಲ ಇನ್ನೊಂದು ಸ್ವಲ್ಪ ಇದೆ ಅಷ್ಟೇನೆ, ಅದನ್ನು ನೀಟಾಗಿ ಇಂಗಬೇಕು. ಇನ್ನೊಂದು ಸ್ವಲ್ಪ ಇದೆ ಅನ್ಬೇಕಾದ್ರೆ ಸಕ್ಕರೆ ತೊಗೊಳ್ಳಿ. ಇವಾಗ ಒಂದು ಕಪ್ ಹಾಲು ತೊಗೊಂಡಿದ್ರಲ್ಲ, ಅದೇ ಕಪ್ಪಲ್ಲಿ ಇನ್ನೊಂದು ಕಪ್ ಸಪ್ ಸಕ್ಕರೆ ತೊಗೊಳ್ಳಿ. ಆ ಸಕ್ಕರೆನ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಹಾಕಿದ ಮೇಲೂ ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ಆ ನೀರು ಬಿಟ್ಕೊಂಡ್ಮೇಲೆ ಮತ್ತೆ ನೀವು ಚೆನ್ನಾಗಿ ಅದೆಲ್ಲ ಫ್ರೈ ಆಗಿ ನೀಟಾಗಿ ಅದು ಸಕ್ಕರೆ ಹಾಕಿದ್ಮೇಲೆ ನೀರು ಬಿಟ್ಕೊಳ್ಳುತ್ತಲ್ಲ, ಅದು ಎಲ್ಲ ನೀರು ನೀಟಾಗಿ ಇಂಗುವವರೆಗೂ ನೀವು ಚೆನ್ನಾಗಿ ಕುದಿಸಿ. ಸಣ್ಣ ಉರಿ, ಒಂದು ಮೀಡಿಯಮ್ ಉರಿ ಮಾಡ್ಕೊಳ್ಳಿ ಸಾಕು, ಜಾಸ್ತಿ ಉರಿನೂ ಮಾಡ್ಕೋಬೇಡಿ, ಸೀದೋಗ್ಬಿಡುತ್ತೆ. ನೀಟಾಗಿ ಈ ಥರ ನೋಡಿ, ನೀಟ್ ನೋಡಿ ಸಕ್ಕರೆ ಹಾಕ್ತಿದ್ದಂಗೆ ತುಂಬ ನೀರು ಬಿಟ್ಕೊಂಡಿದೆ. ಇವಾಗ ಅದೆಲ್ಲ ಫ್ರೈ ಮಾಡಿಕೊಂಡೆ ನಾನು. ಫ್ರೈ ಮಾಡ್ಕೊಂಡು ನೋಡಿ ಇವಾಗ carrot halwa ರೆಡಿ ಆಗ್ತಿದೆ. ಹ್ಞೂ ನೋಡಿ ಇವಾಗ carrot halwa ರೆಡಿ ಆಯಿತು. ಈ ಥರ ನೀವು ಎಲ್ಲ ಫುಲ್ಲು ನೀಟಾಗೆಲ್ಲ ಒಂದದ ಮಾಡ್ಕೋಬೇಕು. ಒಂದು ಸ್ವಲ್ಪನೂ ನೀರು ಇಲ್ಲಾಂದರೆ ಟೇಸ್ಟ್ ಇರೋಲ್ಲ carrot halwa. ನಾವು ಒಂದು ಸ್ವಲ್ಪ ನೀರು ನೀರು ಥರ ಇದ್ರೂ ಅದು ಟೇಸ್ಟ್ ಬರೋಲ್ಲ. ನೋಡಿ ಈ ಥರ ಹಿಂಗೆ ತೆಗೆದು ನೋಡಿದ್ರೆ ಅದು carrot halwa ಬಾಣಲೆಗೆ ಅಂಟ್ಕೋಬಾರ್ದು, ಹಾಗಾಗಿರ್ಬೇಕು. ಇವಾಗ ರೆಡಿ ಆಯಿತು. ನಾನು ಆವಾಗಲೇ ಒಣದ್ರಾಕ್ಷಿ ಇದನ್ನು ಹುರ್ದು ಮಾಡಿಕೊಂಡಿದ್ದೆ ಅಲ್ವಾ, ಅದನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಈ ಥರ ನೀಟಾಗಿ ಅದಕ್ಕೆಲ್ಲ ಮಿಕ್ಸ್ ಮಾಡಿ ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಮಕ್ಳು ಇಷ್ಟಪಡೋದು ಅದೇ ನೋಡಿ. carrot halwa ರೆಡಿಯಾಗಿದೆ. ಬನ್ನಿ ಗೈಸ್, ನೀವು ಮನೇಲಿ ಮಾಡಿ ಹೆಂಗಿದೆ ಟೇಸ್ಟ್ ಹೇಳಿ. ವಾಚ್ ಮಾಡಿದ್ದಕ್ಕೆ ತುಂಬ thank you. Subscribe ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ.